ನಿರಾಶ್ರಿತರ ನಗರ ವಸತಿ ರಹಿತರ ಆಶ್ರಯ ಕೇಂದ್ರದಲ್ಲಿ ಅರ್ಥಪೂರ್ಣವಾಗಿ ಅರವತ್ತೆಂಟನೇ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸಲಾಯಿತು. ವಾರ್ಡ್ ನಂಬರ್ ಇಪ್ಪತ್ನಾಲ್ಕು ದೇವರಾಜ ಮೊಹಲ್ಲಾದಲ್ಲಿರುವ ನ್ಯೂ ಶೇಷಾದ್ರಿ ಅಯ್ಯರ್ ರಸ್ತೆಯಲ್ಲಿರುವ ನಿರಾಶ್ರಿತ ಕೇಂದ್ರದಲ್ಲಿ ಕನ್ನಡ ಕೈರಳಿ ಫೋರಂ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಅರವತ್ತೆಂಟನೇ ಕನ್ನಡ ರಾಜ್ಯೋತ್ಸವವನ್ನು ಹಮ್ಮಿಕೊಳ್ಳಲಾಗಿತ್ತು. ವೇದಿಕೆಯ ಗಣ್ಯರು ಹಾಗೂ ನಿರಾಶ್ರಿತರಾದ ಮಣಿ, ವೆಂಕಟೇಶ್ ರವರು ಒಟ್ಟುಗೂಡಿ ಧ್ವಜಾರೋಹಣ ನೆರವೇರಿಸಿದರು. ನಿರಾಶ್ರಿತರ ಕೇಂದ್ರದಲ್ಲಿ ನಲವತ್ತೇಳು ಜನ ನಿರಾಶ್ರಿತರು ಆಶ್ರಯ ಪಡೆದಿದ್ದು ಕಾರ್ಯಕ್ರಮ ಹಿನ್ನೆಲೆ ಅವರಿಗೆ ಭೋಜನದ ವ್ಯವಸ್ಥೆ ಮಾಡಿದರು. ಮುಂದಿನ ದಿನಗಳಲ್ಲಿ ನಿರಾಶ್ರಿತರಿಗೆ ಅವಶ್ಯಕತೆ ಇರುವುದನ್ನು ದೊರಕಿಸುವ ಭರವಸೆಯನ್ನು ಟ್ರಸ್ಟ್ ನೀಡಿದೆ. ಕಾರ್ಯಕ್ರಮದಲ್ಲಿ ಅಧ್ಯಕ್ಷ ಮನು ಬಿ ಮೆನನ್, ಉಪಾಧ್ಯಕ್ಷ ಅನಿರುದ್ಧ್, ಕಾರ್ಯದರ್ಶಿ ಪಿ ವಿ ಜಾರ್ಜ್, ಖಜಾಂಚಿ ಸಿಜು ಕೃಷ್ಣನ್, ಹರಿದಾಸ್, ವಿಜಯನ್, ರಾಧಾಕೃಷ್ಣನ್, ಜಾರ್ಜ್ ಕುಟ್ಟಿ, ವಿನೋದ್, ನಿರಾಶ್ರಿತ ಕೇಂದ್ರದ ವ್ಯವಸ್ಥಾಪಕರಾದ ರೇತನ್ ಸೇರಿದಂತೆ ಟ್ರಸ್ಟ್ನ ಸದಸ್ಯರು ಭಾಗಿಯಾಗಿದ್ದರು.
ಇರುವಂಥವ್ರಿಗೆ ಒಂದು ಸ್ಥಾನ ಆಗುತ್ತಲ್ಲ ಅಂತೇಳಿ ಕಟ್ಟುದು. ಆ ಕಟ್ಟುವಂಥ ಸಂದರ್ಭಗಳಲ್ಲಿ ನಾವು ಹಾಗೆ ಆ, ಆರೋಗ್ಯದಿಂದ ಬಳಲ್ತಾ ಇರೋರಿಗೆ, ಅಂದರೆ ನೊಂದು ಬಳಲ್ತಾ ಇರೋರಿಗೆ ಒಂದು ಆರೋಗ್ಯ ಸೇವೆ ಮಾಡೋವಂಥದ್ದು. ಈ ಮಂಚಗಳಿರಲಿ, ಇಲ್ಲಿ ಸಂಸ್ಥೆ ಇರಲಿ, ಇದೆಲ್ಲ ಹೇಗಿತ್ತು ಅಂತ ಹೇಳಿದ್ರೆ, ಅವತ್ತಿನ ದಿನ ನಾವು ಇದನ್ನು ಶುರು ಮಾಡಿದಾಗ ಬಹಳ ಜನಗಳನ್ನ ಸೇರಿಸಿ ಕೂಡಿಸೋಂಥ ಒಂದು ಸಂಘಟನೆ ನಮ್ಮದು. ಇಲ್ಲಿ ಹೇಗೆ ಪ್ರತಿಯೊಬ್ಬರು ಅವರವರ ಆಸೆಗಳನ್ನ ಎಲ್ಲರಿಗೂ ಕೂಡ ಸ್ವಾಗತ. ಹಾಗೆ ನಮ್ಮ ಈ ಒಂದು ಸಂಘಟನೆ ಅಂತ ಹೇಳಿದ್ರೆ ಆ, ಈ ಕನ್ನಡ ಕೈರಳಿ ಅಂತೇಳಿ ಇರುವಂತಹ ಇಲ್ಲಿ ಎಲ್ಲ ನಮ್ಮ ಆತ್ಮೀಯ ಆ, ಸದಸ್ಯರುಗಳಿಗೆ, ಇಲ್ಲ ಅಂಗವಿಕಲತೆಯಿಂದ, ಇಲ್ಲ ಏ ವಯಸ್ಸಾಗಿ ನಿಮ್ಮ ಜೀವನನ ರೂಪಿಸ್ಕೊಳ್ಳೋಕೆ ಒಂದು ಹೋಟೆಲಲ್ಲೋ ಕೆಲಸ ಮಾಡಿ, ಇಲ್ಲ ಗಾರೆ ಕೆಲಸ ಮಾಡಿ, ಇಲ್ಲ ಆ ಥರ ನಿಮ್ಮ ಏನು ಹೇಳ್ತೀವಿ ರಾಜ್ಯಗಳಿಂದನೋ ಇಲ್ಲ ನಮ್ಮ ಅಕ್ಕಪಕ್ಕದ ಬಂದು ನೀವೆಲ್ಲ ಬಹಳ ದೂರದಲ್ಲಿರೋರು ಅಂತ ನಂಗೆ ಅರ್ಥ ಆಗುತ್ತೆ. ನಾವು ಸಮೀಕ್ಷೆಗಳು ಮಾಡಿದಾಗ ಅದೇ ಥರ ಬಿಜು ಕೃಷ್ಣನವ್ರು ಮುಂದೆ ಬರಬೇಕು.
ಮೇಡಮ್ ಬಂದಿಲ್ಲ.
ಹಾಗೆ ನಮ್ಮ ಮುಖ್ಯಸ್ಥರಾಗಿರುವ ವಿಜಯನ.
ಸರ್, ಒಂದು ನಿಮಿಷ.
ಕನ್ನಡಕ್ಕೆ ಅಂದ್ರೆ ಜಯವಾಗಲಿ ಅಂತೇಳಿ. ಕನ್ನಡಕ್ಕೆ, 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 ಕರ್ನಾಟಕಕ್ಕೆ, ಕರ್ನಾಟಕಕ್ಕೆ, ಕರ್ನಾ
ಸರ್, ಇರಿ ಇರಿ ಸರ್, ಇರಿ ಸರ್, ಇರಿ.
ಶಂಕರ ರಾಮಾನುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ವಿದ್ಯಾರಣ್ಯ ನನ್ನ ಷಡಕ್ಷರಿ ಪೊನ್ನ ಪಂಪನ ಭೂಮಿಪತಿ ಚನ್ನ ಕುಮಾರವ್ಯಾಸರ ಮಂಗಳಧಾಮ ಕವಿ ಕೋಗಿಲೆಗಳ ಪುಣ್ಯಾರಾಮ ನಾನಕರ.
ಬಂದ್ಬಿಡಿ ಈ ಕಡೆ ಸರ್, ನೀವು ಈ ಕಡೆ ಬಾ, ಒಂದು ನಿಮಿಷ ರೀ, ಒಂದು ಬಂದ್ಬಿಡಿ.
ನಿಮಿಷ ತೆಗಿಬಿಡಿ ಒಂದು. ಕೈ ಬಿಡಿ. ಇಳಿರಿ, ಇಳಿರಿ, ಇದು ಇಟ್ಕೊಳ್ಳಿ, ಇಟ್ಕೊಳ್ಳಿ ಯಜಮಾನ್. ಇಳಿರಿ ನಿಧಾನಕ್ಕೆ, ನಿಧಾನಕ್ಕೆ.
ಜಯ.
ಇನ್ನೊಬ್ರು
ಒಂಚೂರು ಹಿಂದೆ. ಹಿಂದೆ ಬರ ಒಂಚೂರು.
ಸರ್, ಮೀಡಿಯಾದವ್ರೆ.
ಇಲ್ಲಿ ಇಲ್ಲಿ ಕೊಡಿ ಸರ್ ಅವ್ರಿಗೆ ಫಸ್ಟು, ಏನು ತೊಂದರೆ ಇಲ್ಲ.
ತೊಳಿ ತೊಳಿ. ಅದಕ್ಕೆ ನಾಷ್ಟ ಮಾಡ್ಕೊಂಬಂದ್ರ ತೊಳಿ, ಚೆನ್ನಾಗಿ ತಿನ್ನಪ್ಪ, ಚೆನ್ನಾಗಿರ್ಬೇಕು ಎಲ್ಲರೂ.
ಒಳಗಡೆ ಹೋಗಿ, ಒಳಗಡೆ ಹೋಗಿ,
ಅಲ್ವಾ ಯಜಮಾನ್ರೆ?
ಒಳಗಡೆ.
ಎಲ್ಲ ಮಾಡ್ಕೊಳ್ಳಿ ಒಂದು ರೌಂಡು, ಆಮೇಲೆ ಹಾಕೋಣ.
ನಾವು ಕನ್ನಡ ಕೈರಳಿ ಫೋರಂ ಹಾಗೂ ಚಾರಿಟಬಲ್ ಟ್ರಸ್ಟ್ ಸಂಸ್ಥೆಯಿಂದ ಬಂದಿದ್ದೀವಿ. ನನ್ನ ಹೆಸರು ಡಾಕ್ಟರ್ ಮನು ಮೆನನ್ ಅಂತೇಳಿ, ಈ ಸಂಸ್ಥೆಯ ಅಧ್ಯಕ್ಷ. ಈ ಒಂದು ಸಂಘಟನೆಯ ಉದ್ದೇಶ ಏನಂತ ಹೇಳಿದ್ರೆ, ಇವತ್ತಿನ ದಿನ ನನ್ನೇ ದಿನ ಈ ಸಂಘಟನೆನ ನಾವು ರೂಪಿಸಿದ್ದೀವಿ. ಕನ್ನಡ ಅಂದರೆ ನಮ್ಮ ಹೇಳ್ದಂಗೆ ನಮ್ಮ ಕನ್ನಡ ತಾಯಿಯ ಆಶೀರ್ವಾದದಿಂದ ಕನ್ನಡ ಅಂತ ಇಟ್ಟು, ಕೈರಳಿ ಅಂತ ಹೇಳಿದ್ರೆ ಕೇರಳ ಅಂತೇಳಿ, ಫೋರಮ್ ಅಂತ ಹೇಳಿದ್ರೆ ಕರ್ನಾಟಕದಲ್ಲಿರೋಂಥ ಮ ಅಂದರೆ ಹುಟ್ಟಿ ಬೆಳೆದಂಥ ಮಲಯಾಳೀಸ್ಗಳೆಲ್ಲ ಸೇರಿ ಮಾಡಿರೋಂಥ ಎಲ್ಲ ಸಂಘಟನೆಗೂ ಸೇರಿಸೋಂಥ ಒಂದು ಕಾರ್ಯಕ್ರಮನ ಇಟ್ಕೊಂಡು ಈ ಒಂದು ಟ್ರಸ್ಟನ್ನು ಶುರು ಮಾಡಿದ್ದೀವಿ. ಈ ಟ್ರಸ್ಟದ ಉದ್ದೇಶ ಏನಂತ ಹೇಳಿದ್ರೆ, ರಸ್ತೆ ಬದಿಯಲ್ಲಿ ಕಂಡುಬರುವಂಥ ನಿರ್ಗತಿಕರಾಗಿರಲಿ, ಮಾನಸಿಕವಾಗಿ ಶಾರೀರಿಕವಾಗಿ ಬಳಲುವಂಥ ರೋಗಿಗಳಾಗಿರಲಿ, ಕಟು ಬಡವರಾಗಿರಲಿ, ಅಂಥವ್ರನ್ನ ಸಹಾಯ ಮಾಡಬೇಕು. ಮತ್ತು ಅದೇ ರೀತಿಯಲ್ಲಿ ಸಮಾಜದಲ್ಲಿ ಕಂಡುಬರುವಂಥ ಸಮಸ್ಯೆಗಳಿಗೆ ಹೇಗೆ ನಮ್ಮ ಕನ್ನಡದವರು ಹೋರಾಟನ ಮಾಡಿ ಜಯನ ಗಳಿಸ್ತಾರೋ ಅದೇ ರೀತಿ ಆ ಕನ್ನಡ ಹೋರಾಟಗಾರರ ಜೊತೆಗೆ ನಾವು ಸೇರಿಕೊಂಡು ಆ ಒಂದು ಜಯಕ್ಕೆ ನಾವು ಒಂದು ಭಾಗಿಯಾಗಿರಬೇಕು ಅಂತೇಳಿ ಆಶಯಿಸ್ತಾ ಈ ಸಂಘಟನೆ ರೂಪಿಸಿದ್ದೀವಿ. ಇಲ್ಲಿ ಸುಮಾರು ಹದಿನೈದಕ್ಕಿಂತ ಹೆಚ್ಚು ಟ್ರಸ್ಟ್ಗಳಿದ್ದೀವಿ. ಸುಮಾರು ಫ್ಯೂಚರಲ್ಲಿ ಇನ್ನು ಆ್ಯಂಬುಲೆನ್ಸ್ ಸರ್ವೀಸ್ ಆಗಿರಲಿ, ಊಟದ ವ್ಯವಸ್ಥೆಗಳಾಗಿರಲಿ, ಕಷ್ಟದಲ್ಲಿರೋರಿಗೆ ಹೇಗೆ ಹೇಗೆ ನಾವು ಸಮಸ್ಯೆಗಳಿಗೆ ಪರಿಹಾರ ಕೊಟ್ಟು ಬಗೆಹರಿಸಬೇಕು ಅನ್ನೋ ಒಂದು ಯೋಚನೆಯಲ್ಲಿ ಇಂದಿನ ದಿನ ಈ ಒಂದು ಧ್ವಜಾರೋಹಣನ ಮಾಡುವ ಮೂಲಕ, ಅದು ನಮ್ಮ ಕನ್ನಡ ತಾಯಿಯ ಧ್ವಜಾರೋಹಣ ಮಾಡ್ಕೋ ಮೂಲಕ ಈ ಒಂದು ಸಂಘಟನೆನ ನಾವು ಉದ್ಘಾಟನೆ ಮಾಡಿದ್ದೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಈ ಒಂದು ಸಂಘಟನೆ ದೊಡ್ಡ ಮಟ್ಟಕ್ಕೆ ಬೆಳೀಲಿ, ಅದಕ್ಕೆ ಬೆಳೆಸೋದಕ್ಕೆ ನಿಮ್ಮ ಎಲ್ಲ ಕನ್ನಡ ಮಕ್ಕಳ, ಈ ನಾಡಿನ ಮಕ್ಕಳ ನಮಗೆ ಹೇಗೆ ಇಲ್ಲಿವರೆಗೂ ನಮ್ಮನ್ನು ಕಾಪಾಡಿಕೊಂಡು ಬೆಳೆಸ್ಕೊಂಡು ಬಂದಿದ್ದೀರೋ ಅದೇ ರೀತಿಯಲ್ಲಿ ಮುಂದೆ ದಿನಗಳಲ್ಲೂ ನಮಗೆ ನೀವು ಕೈ ಹಸ್ತನ ಕೊಟ್ಟು ಕೈ ಜೋಡಿಸಿ ನಮ್ಮ ಜೊತೆಗೂ ನಮ್ಮನ್ನು ಸೇರಿಸ್ಕೊಂಡು ಮಾಡಬೇಕು ಅಂತ ಹೇಳ್ಕೊಳ್ಳೋಕ್ಕೋಸ್ಕರ ಈ ಒಂದು ಸಂಘಟನೆನ ಕಟ್ಟು ಬಂದಿದ್ದೀವಿ. ಇವತ್ತಿನ ದಿನ ವಿಶೇಷ ಏನಂತ ಹೇಳಿದ್ರೆ, ಎಲ್ಲರೂ ದೊಡ್ಡ ದೊಡ್ಡ ವಿ ವಿ ಐ ಪಿಸ್ನ ಕರೆಸಿ ಈ ಥರ ದೊಡ್ಡ ದೊಡ್ಡ ಸಂಸ್ಥೆಗಳನ್ನ ಉದ್ಘಾಟನೆ ಮಾಡ್ತಾರೆ. ಆದರೆ ಕಳೆದ we care charities ಅಂತೇಳಿ ಕಳೆದ ಹದಿನೈದು ವರ್ಷಗಳ ಹಿಂದೆ ಟೂ ತೌಸಂಡ್ ಟೆನ್ ಇಸ್ವಿಯಲ್ಲಿ ಈ ಒಂದು ಸುಪ್ರೀಂ ಕೋರ್ಟ್ ಆದೇಶದ ಮೇಲೆ ಈ ಒಂದು ಕಾರ್ಯಕ್ರಮ, ಅಂದರೆ ರಸ್ತೆ ಬದಿಯಲ್ಲಿ ಯಾರೂ ಮಲಗಬಾರ್ದು, ಯಾರಿಗೂ ತೊಂದರೆಗಳಾಗಬಾರ್ದು, ಚಳಿಯಲ್ಲಿ ಬಳಲಬಾರ್ದು, ಮಳೆಯಲ್ಲಿ ತೊಂದರೆ ಪಡಿಬಾರ್ದು ಅಂತೇಳಿ ಈ ಒಂದು ಸುಪ್ರೀಂ ಕೋರ್ಟ್ ಆದೇಶ ಮಾಡಿ ಸೆಂಟ್ರಲ್ ಗೌರ್ಮೆಂಟ್ಗೆ ಹ್ಯಾಂಡ್ ಓವರ್ ಮಾಡಿ, ಸೆಂಟ್ರಲ್ ಗೌರ್ಮೆಂಟ್ ಸ್ಟೇಟ್ಗೆ, ಸ್ಟೇಟಿಂದ ನಮ್ಮ ಮೈಸೂರು ಸಿಟಿ ಕಾರ್ಪೊರೇಷನ್ಗೆ ಕೊಟ್ಟು ಮೊಟ್ಟ ಮೊದಲ ಬಾರಿಗೆ ಪೈಲಟ್ ಪ್ರಾಜೆಕ್ಟ್ ಅಂತೇಳಿ ಎಂಟೈರ್ ಇಂಡಿಯಾದಲ್ಲಿ ಮಾಡಿದ್ರು. ಆ ಪೈಲಟ್ ಪ್ರಾಜೆಕ್ಟ್ನ ನನ್ನ ಅಧ್ಯಕ್ಷತೆಯಲ್ಲಿರುವಂಥ we care charities ಅದನ್ನು ಜವಾಬ್ದಾರಿಗಳನ್ನ ತೊಗೊಂಡು ಮಾಡಿದ್ದು. ಅವತ್ತಿನ ದಿನ ರಸ್ತೆ ಬದಿಯಲ್ಲಿ ನಾವು ರಾತ್ರಿ ಒಂಬತ್ತು ಗಂಟೆಯಿಂದ ಬೆಳಗ್ಗೆ ಐದು ಗಂಟೆವರೆಗೂ ಸರ್ವೆ, ರ್ಯಾಪಿಡ್ ಸರ್ವೆ ಅಂತೇಳಿ ಮಾಡ್ತೀವಿ. ವಾಹನಗಳನ್ನ ತಗೊಂಡು ಪೊಲೀಸ್ ಸಪೋರ್ಟ್ ತಗೊಂಡು ಇಂಥವ್ರಿಗೆ ಮಲಗಿರೋರಿಗೆ ಕೌನ್ಸ್ಲಿಂಗ್ ಮಾಡಿ ನಿಮ್ಗೆ ಒಳ್ಳೆ ಜಾಗನ ಸರ್ಕಾರ ಕೊಟ್ಟಿದೆ ಬನ್ನಿ ಅಂತೇಳಿ ಆ ಥರ ಮಾಡೋ ಟೈಮಲ್ಲಿ ನಮಗೆ ನಾನ್ನೂರಕ್ಕಿಂತ ಹೆಚ್ಚು ಜನಗಳನ್ನ ನಾವು ಪತ್ತೆ ಹಚ್ಚಿದ್ದು ರಾತ್ರಿ. ಇವತ್ತಿನ ದಿನ ಆಲ್ಮೋಸ್ಟ್ ಭಾಳ ಕಮ್ಮಿ ಆಗಿದೆ. ಒನ್ ಟೈಮಲ್ಲಿ ಝೀರೋ ಆಗಿತ್ತು, ಈಗ ಮತ್ತೆ ಒಂದು ಸ್ವಲ್ಪ ಜನ ಬಂದಿದ್ದಾರೆ. ಅಂಥವ್ರಿಗೂ ಕೂಡ ಇಲ್ಲಿ ಒಳ್ಳೆ ಸೇವೆ ಇವತ್ತಿನ ಈ ಟ್ರಸ್ಟು ಏನು ನಡೆಸ್ತಾ ಇದ್ದಾರೆ, ತುಂಬ ಚೆನ್ನಾಗಿ ಕಾರ್ಯನ ನಡೆಸಿ ಇಷ್ಟು ಒಳ್ಳೆಯ ಒಂದು ಬದಲಾವಣೆನ ಇಲ್ಲಿ ತಂದಿದ್ದಾರೆ. ನಮಗೆ ಹೆಮ್ಮೆ ಆಗ್ತಾ ಇದೆ. ನಮ್ಮ ಮೈಸೂರು, ಅದನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ, ಇಡೀ ದೇಶದಲ್ಲೇ ಇಂಥವ್ರಿಗೆ ಒಳ್ಳೆ ವ್ಯವಸ್ಥೆ ಮಾಡಿಕೊಟ್ಟಿರೋಂಥ ಒಂದೇ ಒಂದು ನಗರ ಅಂದರೆ ನಮ್ಮ ಭಾರತದಲ್ಲಿ ಮೈಸೂರು ಅಂತ ಹೇಳೋಕ್ಕೆ ನಾನು ಹೆಮ್ಮೆ ಪಡ್ತೀನಿ. ಬೇರೆ ಬೇರೆ ಎಲ್ಲ ಕಡೆಗಳಲ್ಲೂ ಶುರು ಮಾಡಿ ಅದನ್ನು ರಾಜಕೀಯವಾಗಿರೋಂಥ ಉದ್ದೇಶಗಳಿಂದನೋ ಹಲವಾರು ಉದ್ದೇಶಗಳಿಂದನೋ ಎಲ್ಲದನ್ನು ಮುಚ್ಚಾಕ್ಬಿಟ್ಟಿದ್ದಾರೆ. ಬಟ್ ಮೈಸೂರು ಅದೇ ಹುಮ್ಮಸ್ಸಲ್ಲಿ ಕಾರ್ಪೊರೇಷನ್ ಕಮಿಷನರ್ ಅವರ ಸಹಾಯದಿಂದ ಇಲ್ಲ ಅಲ್ಲಿರೋ ಆಫೀಸರ್ ಸಹಾಯದಿಂದ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ. ಇನ್ನೂ ಒಂಬತ್ತು, ಒಂದು ಲಕ್ಷಕ್ಕೆ ಒಂದು ಅಂತೇಳಿ ಒಂಬತ್ತರಿಂದ ಹತ್ತು ಸಂಘಟನೆಗಳನ್ನ ಇಲ್ಲ ಈ ಥರ ನೈಟ್ ಶೆಲ್ಟರ್ಸ್ನ ಮಾಡಬೇಕು ಅಂತೇಳಿ ಡಿಸೈಡ್ ಮಾಡಿದ್ದಾರೆ. ಅದಕ್ಕೆ ನಮ್ಮ ಭಾರತ ಸರ್ಕಾರಕ್ಕೂ ಕರ್ನಾಟಕ ಸರ್ಕಾರಕ್ಕೂ ನನ್ನ ಒಂದು ಸಂತೋಷವನ್ನು ಹಂಚ್ಕೊಳ್ಳೋಕೆ ಇಷ್ಟಪಡ್ತಾ ಇದ್ದೀನಿ. ಹಾಗೆ ಇವತ್ತಿಂದು ವಿಶೇಷವಾಗಿದ್ದ ಒಂದು ಏನಂತ ಹೇಳಿದ್ರೆ, ನಾವು ಇಲ್ಲಿ ಈ ಕಾರ್ಯಕ್ರಮದ ಚೀಫ್ ಗೆಸ್ಟಾಗಿ ಇಲ್ಲಿರುವಂಥ ನಮ್ಮ ಮಣಿಯವ್ರನ್ನು ಮತ್ತು ವೆಂಕಟೇಶ್ ಅವ್ರನ್ನು ಕರೆಸ್ಕೊಂಡು, ಅವರು ಬಹಳ ದೊಡ್ಡ ವಾಹನಗಳು ಅಂದರೆ ಲಾರಿಗಳ ಮಾಲೀಕರಾಗಿದ್ದರು, ಬಹಳ ದೊಡ್ಡ ವ್ಯಕ್ತಿತ್ವ ಆಗಿತ್ತು. ಹಲವಾರು ಕಾರಣಗಳಿಂದ ಅವ್ರು ಇವತ್ತು ಇಲ್ಲಿ ಬಂದು ನೆಲೆಸುವಂಥ ಒಂದು ಅವಸ್ಥೆ ಆಗಿದೆ. ಅದು ಅವರ ಮನಸ್ಸಲ್ಲಿದ್ದರೂ ಕೂಡ ಅದನ್ನು ತೆಗೆದಾಕಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಅವ್ರನ್ನೂ ಜೊತೆಗೆ ಸೇರಿಸ್ಕೊಂಡು ಈ ಕಾರ್ಯಕ್ರಮನ ಯಶಸ್ವಿಯಾಗಿ ನಾವು ಮಾಡಿದ್ದೀವಿ. ನಿಮ್ಮೆಲ್ಲರಿಗೂ ನನ್ನ ವಿಶೇಷವಾದ ಒಂದು ಸಂತೋಷವನ್ನು ಹಂಚ್ಕೊಳ್ತಾ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇವತ್ತಿಂದ ಕಾರ್ಯಕ್ರಮ ಅಂದರೆ ಕರ್ನಾಟಕ ಆ, ಕೈರಳಿ ಟ್ರಸ್ಟು ನಾವಿವತ್ತು ಉದ್ಘಾಟನೆ ಮಾಡಿದ್ದೀವಿ. ಬ- ನಮ್ಮ ಅಧ್ಯಕ್ಷರು ಮನು ಮೆನನವರು. ಅದೇ ಥರ ನಿಮ್ಮ ಎಲ್ಲರದು ಸಪೋರ್ಟು ನಮಗೆ ಈ ಆ, ಕನ್ನಡ ಕೈರಳಿ ಆ, ಟ್ರಸ್ಟಿಗೆ ಎಲ್ಲ ಕನ್ನಡಿಗರದು ಸಪೋರ್ಟ್ ಇದೆ ಅಂತ ನಾವು ತಿಳಿಸ್ಕೊಳ್ತಾ ಇದೆ. ದಯವಿಟ್ಟು ನಾವು ಇಲ್ಲಿ ಕೇರಳದಲ್ಲಿ ಹುಟ್ಟಿದ್ರೂ ಇಲ್ಲಿ ನಾವು ಬೆಳೆದಿರೋದು ನಮ್ಮ ಎತ್ತಿನ ತಾಯಿ ಥರನೇ ನಮ್ಗೆ ಅನ್ನ ಕೊಟ್ಟಿರೋ ತಾಯಿನೇ ಕನ್ನಡ. ದಯವಿಟ್ಟು ನಿಮಗೆ ಎಲ್ಲ ಸ- ಆ, ನಮ್ಮ ಈ ಈ ಒಂದು ಟ್ರಸ್ಟಿಗೆ ಸಪೋರ್ಟ್ ಆಗಿರಬೇಕು. ನಾವು ನಿಮಗೆ ಏನು ಬೇಕೋ ಸಪೋರ್ಟು ನಾವು ಮಾಡ್ತೀವಿ. ಅದೇ ಥರ ಆ, ಇಲ್ಲಿ ನಮ್ಮ ಜೊತೆಯಲ್ಲಿರೋ ಸ್ನೇಹಿತರು ಅವರು ನಿಮ್ಮ ಜೊತೆಯಲ್ಲಿ ಇರ್ತೀವಿ, ಏನೇನು ಸಪೋರ್ಟ್ ಬೇಕೋ ನಾವು ಮಾಡ್ತೀನಿ ಅಂತೇಳಿ ನಮಸ್ಕಾರ ಸರ್. ಏನು ಅನಿರುದ್ಧ, ನಮ್ಮ ಹೆಸರು ಅನಿರುದ್ಧ ಅಂತ ಸರ್.
ಸರ್ ಇದು.
Nandini, Bharat news T V, Mysore.